ಸೂರಿಲ್ಲದೆ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುವ ಬಡ ಕುಟುಂಬವೊಂದಕ್ಕೆ ಶಾಶ್ವತ ಸೂರಿನ ಭಾಗ್ಯ ಕಲ್ಪಿಸಲು ಮುಂದಾಗಿರುವ ಜಿಲ್ಲೆಯ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ನ ಸೇವಾ ಕಾರ್ಯಕ್ಕೆ ಜನರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ನಾಪೋಕ್ಲು ಬಳಿಯ ಎಮ್ಮೆಮಾಡು ಪಡಿಯಾಣಿ ಗ್ರಾಮದ ಹ್ಯಾರಿಸ್ ಎಂಬ ವ್ಯಕ್ತಿಯ ಕುಟುಂಬದ ಸಂಕಷ್ಟದ ಪರಿಸ್ಥಿತಿಯನ್ನು ಅರಿತು ಜಿಲ್ಲೆಯಲ್ಲಿ ಹಲವಾರು ಬಡ ಕುಟುಂಬ ಹಾಗೂ ನಿರ್ಗತಿಕರಿಗೆ ನೆರವಾಗುತ್ತಿರುವ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಪದಾಧಿಕಾರಿಗಳು ಕುಟುಂಬಕ್ಕೆ ಶಾಶ್ವತ ಸೂರು ಕಲ್ಪಿಸಲು ಮುಂದಾಗಿದ್ದಾರೆ. ಮನೆ ನಿರ್ಮಾಣದ ಶಂಕುಸ್ಥಾಪನೆಗೆ ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಹಾಗೂ ಸಮಸ್ತ ಮುಷಾವರ ಸದಸ್ಯರಾದ ಅಬ್ದುಲ್ಲಾ ಫೈಜಿ ಹಾಗೂ ಎಸ್ವೈಎಸ್ ರಾಜ್ಯ ಉಪಾಧ್ಯಕ್ಷರಾದ ಸೈಯದ್ ಇಲಿಯಾಸ್ ಅಲ್ ಐದರಾಸಿ ತನ್ಯಾಳ್ ರವರು ಮನೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದರು. ಎಮ್ಮೆಮಾಡು ಜಮಾತ್ ಮಾಜಿ ಕಾರ್ಯದರ್ಶಿ ಬಿಯು ಅಶ್ರಫ್ ಮಾತನಾಡಿ, ಗ್ರಾಮದಲ್ಲಿ ಬಡ ಕುಟುಂಬವೊಂದಕ್ಕೆ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಸಂಘಟನೆ ಮನೆ ನಿರ್ಮಿಸಿಕೊಡುವ ಮೂಲಕ ಮಾನವೀಯತೆ ತೋರಿರುವುದು ಶ್ಲಾಘನೀಯ. ಸಮಾಜ ಸೇವಾ ಸಂಘಟನೆಗಳು ಸಂಕಷ್ಟದಲ್ಲಿರುವವರಿಗೆ ನೆರವಾದಲ್ಲಿ ಜಿಲ್ಲೆಯ ನಾನಾ ಭಾಗಗಳಲ್ಲಿರುವ ಬಡ ಕುಟುಂಬಗಳಿಗೆ ನೆಮ್ಮದಿಯ ಜೀವನ ನಡೆಸಲು ಸಾಧ್ಯವಾಗಲಿದೆ. ಸೇವಾ ಮನೋಭಾವದಿಂದ ಪ್ರತಿಯೊಬ್ಬರೂ ಸ್ಪಂದಿಸಿದ್ದಲ್ಲಿ ಅಭಿವೃದ್ಧಿಯೊಂದಿಗೆ ಮುನ್ನಡೆಯಲು ಸಾಧ್ಯವಾಗಲಿದೆ ಎಂದರು. ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಹೊದ್ದೂರು ಪಂಚಾಯತ್ ಅಧ್ಯಕ್ಷರಾದ ಎಚ್ ಎ ಹಂಸ ಕೊಟ್ಟಮುಡಿ ಮಾತನಾಡಿ, ಹಲವು ವರ್ಷಗಳಿಂದ ಅನುಗ್ರಹ ಚಾರಿಟಬಲ್ ಟ್ರಸ್ಟ್ ಸಂಘಟನೆ ಸಮಾಜ ಸೇವೆಯಲ್ಲಿ ನಿರಂತರ ತೊಡಗಿಸಿಕೊಂಡಿದ್ದು, ಅನಾರೋಗ್ಯಕ್ಕೆ ಒಳಗಾದವರು ಹಾಗೂ ಸಂಕಷ್ಟದಲ್ಲಿರುವ ಕುಟುಂಬಗಳಿಗೆ ತುರ್ತು ಸಂದರ್ಭದಲ್ಲಿ ನೆರವಾಗುವ ಮೂಲಕ ಸೇವೆ ಮಾಡುತ್ತಿದ್ದು, ನನ್ನ ಪಂಚಾಯತ್ ವ್ಯಾಪ್ತಿಯಲ್ಲೇ ಕಾಲೋನಿಯೊಂದಕ್ಕೆ ಬಾವಿ ನಿರ್ಮಿಸಿಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ. ಪಡಿಯಾಣಿ ಗ್ರಾಮದಲ್ಲಿರುವ ಬಡ ಕುಟುಂಬವೊಂದಕ್ಕೆ ಮನೆ ನಿರ್ಮಿಸಿಕೊಡಲು ದಾನಿಗಳ ಸಹಕಾರದಿಂದ ಮುಂದಾಗಿರುವುದು ಶ್ಲಾಘನೀಯ ಎಂದರು. ಕೊಡಗಿನ ಬಡವರ ಚಾರಿಟಿಯ ಅಧ್ಯಕ್ಷ ಎಂಎಚ್ ಮೊಹಮ್ಮದ್ ಕುಶಾಲನಗರ ಹಾಗೂ ಸುಗ್ರಿ ಸುಬ್ರಮಣಿ, ಜೆಡಿಎಸ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮನ್ಸೂರ್ ಅಲಿ ಮಾತನಾಡಿ, ಬಡವರಿಗೆ ನೆರವಾಗುವ ಟ್ರಸ್ಟ್ನ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಶುಭ ಹಾರೈಸಿದರು. ಈ ಸಂದರ್ಭ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಫತಾಯಿ ಕಡಂಗ, ಉಪಾಧ್ಯಕ್ಷ ಉಮರ್ ಎಡಪಾಲ, ಮೊಯ್ದಕುಟ್ಟಿ ಮುಸ್ಲಿಯಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
الراحة لقلوبنا. اللهم بارك لنا في رجب وشعبان وبلغنا رمضان. ربنا وفقنا لما تحبه وترضاه يا ذا الجلال والإكرام. اللهم بارك لنا في كل أمورنا، خصوصا في أمرنا هذا وفي سائر معاملاتنا بركة تامة كما باركت على عبادك الصالحين. ربنا آتنا في الدنيا حسنة وفي الآخرة حسنة وقنا عذاب النار. ربنا تقبل منا إنك أنت السميع العليم وتب علينا إنك أنت التواب الرحيم. آمين برحمتك يا أرحم الراحمين. وصلى الله تعالى وسلم على خير المرسلين. سبحان ربك رب العزة عما يصفون، سلام على المرسلين، والحمد لله رب العالمين. صلى الله على محمد صلى الله عليه وسلم. صلى الله على محمد صلى الله عليه وسلم. اللهم صل على الله أكبر، الله أكبر، الله أكبر، ولله الحمد. بسم الله الرحمن الرحيم. الفاتحة. أعوذ بالله من الشيطان الرجيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد. الله.
ವಿವಿಧ ಭಾಗಗಳಲ್ಲಿ ಯಾವುದೇ ಜಾತಿ ಪಂಗಡಗಳನ್ನು ಗುರುತಿಸಿಕೊಳ್ಳದೆ ಅಂಗನವಾಡಿ ಕೇಂದ್ರಗಳಿಗಾಗಲಿ, ಹಾಸ್ಪಿಟಲ್ನ ವ್ಯವಸ್ಥೆಗಳಿಗಾಗಲಿ, ಶಾಲೆಯ ವ್ಯವಸ್ಥೆಗಾಗಲಿ ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದೂವರೆ ವರ್ಷಗಳಲ್ಲಿ ಹಮ್ಮಿಕೊಂಡು ಬಂದಿದ್ದು, ಅವರೇ ಖುದ್ದಾಗಿ ಈ ಒಂದು ಜನಸೇವಾ ಟ್ರಸ್ಟ್ನ ಮೂಲಕ ಎಮ್ಮೆ ಮಾಡುವಿನ ಪಡಿಯಾನಿ ಭಾಗದ ಹಾರಿಸ್ ಎಂಬುವರ ಕುಟುಂಬದ ಬಗ್ಗೆ ಆಳವಾಗಿ ಪರಿಶೀಲನೆ ಮಾಡಿ ಈ ಒಂದು ವ್ಯವಸ್ಥೆಯನ್ನು ಮನೆ ಕಟ್ಟುವ ಮೂಲಕ ಅವರಿಗೆ ನೆರವನ್ನು ತೋರಿಸಿದ್ದಾರೆ. ಪ್ರಥಮವಾಗಿ ಈ ಒಂದು ಜನಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇಂತಹ ಟ್ರಸ್ಟ್ಗಳ ಮೂಲಕ ಜನಸಾಮಾನ್ಯರಿಗೆ, ಬಡವರಿಗೆ, ಆರ್ಥಿಕವಾಗಿರುವವರಿಗೆ ನಮ್ಮ ಜಿಲ್ಲಾದ್ಯಂತ ಎಲ್ಲ ಸಂಘಟನೆಗಳು ಮುಂದೆ ಬಂದು ಇಂಥ ಕಾರ್ಯಕ್ರಮಗಳು ಮಾಡಿಕೊಟ್ಟಿದ್ದಲ್ಲಿ ಅದೆಷ್ಟೋ ಬಡವರ ಜೀವನ ಮುಂದೆ ಸಾಗಲು ತುಂಬ ಸುಲಭವಾಗುತ್ತಾ ವಾಗ್ತದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಒಂದು ಜನಸೇವಾ ಟ್ರಸ್ಟ್ ಈ ಒಂದು ಕಾರ್ಯಕ್ರಮದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆರಂಭಿಸಬೇಕಾದರೆ ಜಿಲ್ಲೆಯ ನಾನಾ ಗಣ್ಯ ವ್ಯಕ್ತಿಗಳನ್ನು ನೇರವಾಗಿ ಅವರೇ ಕರೆದು ಈ ಒಂದು ಸೇವೆ ಸೇವೆಯ ಮೂಲಕ ಎಮ್ಮೆ ಮಾಡುವಿನಲ್ಲಿ ಇಂಥ ಒಂದು ಮನೆ ಕಟ್ಟಿಕೊಡಲು ಮುಂದೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿದಂಥ ಎಲ್ಲರಿಗೂ, ಜನಸೇವಾ ಟ್ರಸ್ಟಿನ ಪದಾಧಿಕಾರಿಗಳಿಗೂ, ಎಮ್ಮೆ ಮಾಡುವಿನ ಪಡಿಯಾನಿ ಜಮಾಯತಿನ ಪರವಾಗಿ, ಊರವರ ಪರವಾಗಿ, ಎಲ್ಲರ ಪರವಾಗಿ ಈ ಒಂದು ವೇದಿಕೆಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ಮುಕ್ತಾಯ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.
ಅನುಗ್ರಹ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎಮ್ಮೆ ಮಾಡಿನ ಪಡಿಯಾನಿಯಲ್ಲಿ ಬಡವರಿಗೋಸ್ಕರ ನೂತನವಾದ ಒಂದು ಮನೆ ನಿರ್ಮಾಣಕ್ಕಾಗಿ ಪೂಜೆಯನ್ನು ನೆರವೇರಿಸಿದಂಥ ನಮ್ಮ ಇಲ್ಯಾಸ್ ತಂಗಳರವರೇ, ಅದೇ ರೀತಿ ನಮ್ಮ ಕೊಡಗು ಜಿಲ್ಲೆಯ ಖಾಜಿಯಾದಂಥ ಅಬ್ದುಲ್ಲಾ ಫೈಜುಸ್ತಾದರವರೇ ಹಾಗೂ ಇಲ್ಲಿ ನಡೆದಂಥ ಎಲ್ಲ ನನ್ನ ಆತ್ಮೀಯ ಸಹೋದರರೇ, ಈ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿದ್ರೆ ನಿಜವಾಗ್ಲೂ ಇದರಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ಎಲ್ರಿಗೋಸ್ಕರ ನಾನು ನೋಡ್ತಾ ಇದ್ದೀನಿ. ಕೆಲವಾರು ವರ್ಷದಿಂದ ಈ ಫತೋ ಇವರ ಒಂದು ತಂಡ ನಿಜವಾಗ್ಲೂ ಒಂದು ಉತ್ತಮ ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ. ಅದರಲ್ಲಿ ಒಂದು ಧರ್ಮಕ್ಕಾಗಿ ಅಲ್ಲ, ನನ್ನನ್ನು ಸುಮಾರು ಕಡೆ ಅವರು ಇಂಥ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಅದೇ ನನ್ನ ಕ್ಷೇತ್ರವಾದಂಥ ಮರಗೋಡಿನ ಒಂದು ಪಂಚಾಯಿತಿಯಲ್ಲಿ ಒಂದು ಬಾವಿ ಸಹ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಅಲ್ಲಿ ಬಾವಿ ಆಗಬೇಕಿತ್ತು, ಆಗಿದೆ. ಯಾವುದೇ ಧರ್ಮ ಇಲ್ಲ ಇದರಲ್ಲಿ. ನಾವು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಗ್ರಾಮ ಮುಂದುವರಿಬೇಕಾದ್ರೆ ಇಂಥ ಒಂದು ಟ್ರಸ್ಟ್ಗಳ ವತಿಯಿಂದ ನಿಜವಾಗ್ಲೂ ಅವರು ಗುರುತಿಸಿ ಇಂಥ ಬಡವರು ಯಾರೇ ಆಗಿರಲಿ ಬಡವರಾಗಿರಬೇಕು ಅಂಥವನ್ನು ಗುರುತಿಸಿ ಇವತ್ತು ನಾವು ಇಲ್ಲಿ ಈ ಮನೆಗಳನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ. ಅದಕ್ಕೆ ಸಂಪೂರ್ಣ ಬೆಂಬಲ ನನ್ನ ಕಡೆಯಿಂದ ಸಂಪೂರ್ಣವಾದ ಬೆಂಬಲವನ್ನು ನಾನು ಕೊಡ್ತೀನಿ ಅಂತೇಳಿ ಅಧ್ಯಕ್ಷರಿಗೆ ಭರವಸೆಯನ್ನು ಕೊಡ್ತಾ, ಇದು ಯಶಸ್ವಿಯಾಗಿ ನಡೆಯಲಿ, ಇನ್ನೂ ಸಹ ಹಲವಾರು ಬಡವರಿಗೆ ಕಾರುಣ್ಯ ತೋರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಬಡ ಕುಟುಂಬದವರಿಗೆ ಒಂದು ಮನೆ ಮತ್ತು ಎಲ್ಲ ಸಹಕಾರವನ್ನು ಕೊಡ್ತಾ ಇರೋದ್ರಿಂದ ನಮ್ಮ ಈ ರಾಜ್ಯದಲ್ಲಿ ಅಲ್ಲ, ಗ್ರಾಮದಲ್ಲಿ ಎಲ್ಲ ಆಗುತ್ತೆ. ಆದ್ದರಿಂದ ಅವರಿಗೆ ಆ ಟ್ರಸ್ಟಿನ ಅಧ್ಯಕ್ಷರಿಗೂ ಮತ್ತು ಕಾರ್ಯಕರ್ತರಿಗೂ ಎಲ್ಲರಿಗೂ ನಮ್ಮ ಗ್ರಾಮ ಪಂಚಾಯತಿಯ ವತಿಯಿಂದ ಮತ್ತು ಇವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೊಹಮ್ಮದ್ ಇದ್ದಾರೆ, ಇವರು ಇದ್ದಾರೆ, ಅವರೆಲ್ಲ ಸಹಾಯದಿಂದ ನಮ್ಮ ಈ ಹ್ಯಾರಿಸ್ ಅವರ ಬಡ ಕುಟುಂಬವನ್ನು ಒಂದು ಮುಂದಕ್ಕೆ ತಂದು ಇನ್ನು ಇಲ್ಲಿ ಇಲ್ಲಿ ನಮ್ಮ ಎಮ್ಮೆಮಾಡು ಗ್ರಾಮದ ಪಡಿಯಾಣಿ ಆಗಲಿ, ಎಮ್ಮೆಮಾಡಿ ಆಗಲಿ, ಎಲ್ಲಿ ಆಗಲಿ ಬಡ ಗ್ರಾಮದವರನ್ನ ಗುರುತಿಸಿ ಬಡ ಕುಟುಂಬವ್ರನ್ನ ಮೇಲೆತ್ತುವಂಥ ಕಾರ್ಬಾರನ್ನು ಅನುರಾಧ್ ಅವರ ಟ್ರಸ್ಟ್ ಅವರು ಮಾಡ್ತಾ ಇದ್ದಾರೆ. ಅದು ತುಂಬು ಹೃದಯದಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಲು ಅನುಮೋದ.
ನಾನು ಎಂ ಎಚ್ ಮೊಹಮ್ಮದ್, ಕೊಡಗಿನ ಬಡವರ ಬೆಳಕು ಟ್ರಸ್ಟ್ ಅಧ್ಯಕ್ಷ. ನಮ್ಮ ಸಮಿತಿಯಲ್ಲಿ ಉಪಾಧ್ಯಕ್ಷರಾಗಿರುವಂಥ ಫತಾಚ ಅನುಗ್ರಹ ಎಂಬ ಟ್ರಸ್ಟನ್ನು ಮಾಡಿಕೊಂಡು ತುಂಬ ಬಡವರಿಗೆ ಬೇಕಾಗಿ ಜಾತಿ ಮತ ಭೇದವಿಲ್ಲದೆ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಸಹಕರಿಸಿ ಎಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಹಾಗೂ ಈ ಮನೆ ಕಟ್ಟಲು ಮಾಪ್ಲತೋಡು ಮೂಸಕ್ಕನವರು ಹತ್ತು ಸಾವಿರದ ಮುನ್ನೂರ ಹದಿಮೂರು ರೂಪಾಯಿ ಕೊಡಲು ಒಪ್ಪಿರ್ತಾರೆ. ಅದೇ ರೀತಿ ಇದಕ್ಕೆ ಬೇಕಾದ ಎರಡು ಬಾಗಿಲು ಕಟ್ಲೆಯನ್ನು ನಾನು ಕೊಡ್ತೇನೆ ಎಂದು ಹೇಳಿ ಅಸ್ಸಲಾಮು ಅಲೈಕುಮ್.
ಮಾತಾಡಲಿಕ್ಕೆ ಎಲ್ಲರೂ ಸೇಮ್ ಒಂದೇ ಸಬ್ಜೆಕ್ಟು. ಆದರೆ ಮೊದಲನೇದಾಗಿ ನಿಮ್ಮ ಈ ಚಾರಿಟಬಲ್ ಟ್ರಸ್ಟ್ ಎಲ್ಲ ಎಲ್ಲ ಪದಾಧಿಕಾರಿಗಳು ಗಳಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ, ಅಭಿನಂದನೆ ಅರ್ಪಿಸ್ತಾ ಇದ್ದೀನಿ. ನೀವು ಅದೇ ಹಂಸ ಅವರು ಹೇಳಿದಂಗೆ ನಿಮಗೆ ಯಾವ ರೀತಿ ಸಹಾಯ ನಮ್ಮಿಂದ ಸಹಾಯ ಬೇಕು, ನಾವು ಅದು ಮಾಡಲಿಕ್ಕೆ ಸಿದ್ಧವಿದ್ದೀವಿ ಅಂತ ಹೇಳ್ತಾ ನನ್ನನ್ನು ನನ್ನ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.